Attending the meeting. ಈ siddaramaiah ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಒಂದು ಐತಿಹಾಸಿಕ ಒಂದು ಪಾದಯಾತ್ರೆಯನ್ನು ಮೈಸೂರುವರೆಗೆ, ಬೆಂಗಳೂರಿಂದ ಮೈಸೂರುವರೆಗೂ ಹಮ್ಮಿಕೊಂಡಿದ್ದೇವೆ. ಪ್ರತಿಯೊಂದು ಕಡೆ ಒಂದು 8-10 ಸಾವಿರ ಜನ ಪ್ರತಿ ಕ್ಷೇತ್ರದಲ್ಲಿ ಸೇರ್ತಾರೆ. ಬಹುಶಃ siddaramaiahನವರ ಇದು ಕೊನೆಯ ಒಂದು ಅವಕಾಶ. ಅವರೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟರೆ ಅವ್ರಿಗೂ ಗೌರವ ಬರುತ್ತೆ, ಪಕ್ಷಕ್ಕೂ ಗೌರವ ಬರುತ್ತೆ. ಇಲ್ಲ ಅಂದರೆ ಸಹಜವಾಗಿಯೇ ರಾಜ್ಯಪಾಲರು ಅವ್ರ ಮೇಲೆ ಕ್ರಮ ತಗೊಳ್ಳೋದು ಅನಿವಾರ್ಯ ಆಗ್ಬೋದು. ಅದು ಅವಕಾಶ ಕೊಡದೇ ಅವರೇ ರಾಜೀನಾಮೆ ಕೊಡುವಂಥದ್ದು ಒಳ್ಳೆಯದು ಅಂತೇಳಿ ಒಂದು ಸಲಹೆಯನ್ನು ನಾನು ಕೊಡ್ತೇನೆ.
ಸರ್, ರಾಜ್ಯಪಾಲರ ಕಚೇರಿ ದುರ್ಬಳಕೆ ಆಗ್ತಾ ಇದೆ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ.
ಇದ್ರ ಮೇಲೆ ಅವರು
ನಿನ್ನೆ ಇಡೀ ಸಚಿವ ಸಂಪುಟನೇ ಹಂಗೆ ಮಾಡಿದೆ
ಆ ರೀತಿಯ ಆರೋಪಗಳು ವಾಸ್ತವಿಕ ಸತ್ಯ ಸಂಗತಿ ಏನು ಅಂತ ಇಡೀ ದೇಶದ ಜನಕ್ಕೆ, ರಾಜ್ಯದ ಜನತೆಗೆ ಗೊತ್ತಿದೆ. ಈ ರೀತಿ ಆರೋಪ ಮಾಡೋದ್ರಿಂದ ಅವರ ಆರೋಪದಿಂದ ಮುಕ್ತರಾಗೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ವಾಸ್ತವಿಕ ಸ್ಥಿತಿ ಏನಂತ ಜಗತ್ತಿಗೆ ಗೊತ್ತಿರೋದ್ರಿಂದ ಈ ರೀತಿಯ ಮಾತುಗಳಿಂದ ಅವರು ಬಚಾವಾಗೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ನನ್ನ ಮನೋರಂಜನೆ.
ಸರ್. ಇನ್ನೊಂದು, ಚೆನ್ನಾರೆಡ್ಡಿ ಅವರ ಮೇಲೆ ಒಬ್ಬ ನಿನ್ನೆ ಯಾದಗಿರಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಅವರು ಹೃದಯಾಘಾತದಿಂದ ಸಾವಾಗಿದೆ. 30 ಲಕ್ಷ ರೂಪಾಯಿ ಅವ್ರನ್ನ ತಗೊಂಡ್ಕೊಂಡು ವರ್ಗಾವಣೆ ಮಾಡಿ.
ಶಾಸಕ ಚೆನ್ನಾರೆಡ್ಡಿ ಅವರಿಗೆ
ನನಗೆ ಮಾಹಿತಿ ಅಟೆಂಡಿಂಗ್ the meeting. ಈ siddaramaiah ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಒಂದು ಐತಿಹಾಸಿಕ ಒಂದು ಪಾದಯಾತ್ರೆಯನ್ನು ಮೈಸೂರುವರೆಗೆ, ಬೆಂಗಳೂರಿಂದ ಮೈಸೂರುವರೆಗೂ ಹಮ್ಮಿಕೊಂಡಿದ್ದೇವೆ. ಪ್ರತಿಯೊಂದು ಕಡೆ ಒಂದು 8-10 ಸಾವಿರ ಜನ ಪ್ರತಿ ಕ್ಷೇತ್ರದಲ್ಲಿ ಸೇರ್ತಾರೆ. ಬಹುಶಃ siddaramaiahನವರ ಇದು ಕೊನೆಯ ಒಂದು ಅವಕಾಶ. ಅವರೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟರೆ ಅವ್ರಿಗೂ ಗೌರವ ಬರುತ್ತೆ, ಪಕ್ಷಕ್ಕೂ ಗೌರವ ಬರುತ್ತೆ. ಇಲ್ಲ ಅಂದರೆ ಸಹಜವಾಗಿಯೇ ರಾಜ್ಯಪಾಲರು ಅವ್ರ ಮೇಲೆ ಕ್ರಮ ತಗೊಳ್ಳೋದು ಅನಿವಾರ್ಯ ಆಗ್ಬೋದು. ಅದು ಅವಕಾಶ ಕೊಡದೇ ಅವರೇ ರಾಜೀನಾಮೆ ಕೊಡುವಂಥದ್ದು ಒಳ್ಳೆಯದು ಅಂತೇಳಿ ಒಂದು ಸಲಹೆಯನ್ನು ನಾನು ಕೊಡ್ತೇನೆ.
ಸರ್, ರಾಜ್ಯಪಾಲರ ಕಚೇರಿ ದುರ್ಬಳಕೆ ಆಗ್ತಾ ಇದೆ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ.
ಇದ್ರ ಮೇಲೆ ಅವರು
ನಿನ್ನೆ ಇಡೀ ಸಚಿವ ಸಂಪುಟನೇ ಹಂಗೆ ಮಾಡಿದೆ
ಆ ರೀತಿಯ ಆರೋಪಗಳು ವಾಸ್ತವಿಕ ಸತ್ಯ ಸಂಗತಿ ಏನು ಅಂತ ಇಡೀ ದೇಶದ ಜನಕ್ಕೆ, ರಾಜ್ಯದ ಜನತೆಗೆ ಗೊತ್ತಿದೆ. ಈ ರೀತಿ ಆರೋಪ ಮಾಡೋದ್ರಿಂದ ಅವರ ಆರೋಪದಿಂದ ಮುಕ್ತರಾಗೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ವಾಸ್ತವಿಕ ಸ್ಥಿತಿ ಏನಂತ ಜಗತ್ತಿಗೆ ಗೊತ್ತಿರೋದ್ರಿಂದ ಈ ರೀತಿಯ ಮಾತುಗಳಿಂದ ಅವರು ಬಚಾವಾಗೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ನನ್ನ ಮನೋರಂಜನೆ.
ಸರ್.
ಸರ್,
ಇನ್ನೊಂದು, ಚೆನ್ನಾರೆಡ್ಡಿ ಅವರ ಮೇಲೆ ಒಬ್ಬ ನಿನ್ನೆ ಯಾದಗಿರಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಅವರು ಹೃದಯಾಘಾತದಿಂದ ಸಾವಾಗಿದೆ. 30 ಲಕ್ಷ ರೂಪಾಯಿ ಅವ್ರನ್ನ ತಗೊಂಡ್ಕೊಂಡು ವರ್ಗಾವಣೆ ಮಾಡಿ.
ಶಾಸಕ ಚೆನ್ನಾರೆಡ್ಡಿ ಅವರಿಗೆ.
ನನಗೆ ಮಾಹಿತಿ.
ಇದೆ. 187 ಕೋಟಿ ಹಗರಣ, ಒಬ್ಬ ಸಾಮಾನ್ಯ ಆ ಒಂದು ವಾಲ್ಮೀಕಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂತ ಒಬ್ಬ ಚಂದ್ರಶೇಖರ್ ಮಾಡೇ ಇಲ್ಲ ಅಂತ ಹೇಳಿ ಬಿಂಬಿಸ್ತಾ ಇರುವಂತ ಕಾಂಗ್ರೆಸ್ಸಿನ ವಿರುದ್ಧವಾದಂತ ಒಂದು ದೊಡ್ಡ ಪ್ರತಿಭಟನೆ ಇದು. ಭಾರತೀಯ ಜನತಾ ಪಾರ್ಟಿಯ ಹೋರಾಟ ಇದು ಮೊದಲನೇ ಹೋರಾಟ ಏನಲ್ಲ. ಕಾಂಗ್ರೆಸ್ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಭ್ರಷ್ಟಾಚಾರದ ಪಿತಾಮಹ ಆಗಿ ಇವತ್ತಿನ ದಿವಸ ಹೊರಗಡೆ ಬಂದು ನಿಂತ್ಕೊಂಡಿರುವಂಥದ್ದು. ಕಾಂಗ್ರೆಸ್ಸಿನ ವಿರುದ್ಧವಾಗಿ, ಕಾಂಗ್ರೆಸ್ ಅಂತ ಹೇಳಿದ್ರೆ ಭ್ರಷ್ಟಾಚಾರದ ಮತ್ತೊಂದು ಪ್ರತಿಬಿಂಬ. ಮುಖ್ಯಮಂತ್ರಿಗಳ ಮೂಗಿನ ಅಡಿಯಲ್ಲಿ ನಡೆದಿರುವಂತಹ ಮುಡಾದ 4-5 ಸಾವಿರ ಕೋಟಿ ಹಗರಣ.
ರೋಡಲ್ಲಿ
ಹರಿ ಓಂ, ಹರಿ ಓಂ. ಭಾರತ್ ಮಾತಾ ಕಿ ಛಕ್. ಸಾಕಾಗೋದಿಲ್ಲ ಇದು. ಭಾರತ್ ಮಾತಾ ಕೊಂಡಿದ್ದಾನೆ ಚಂದ್ರಶೇಖರ್. ನಾವ್ ಯಾವಾಗಲೂ ಕೂಡ ಪ್ರಮುಖರು ಒಟ್ಟಿಗೆ ಕೂತ್ ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ ಒಂದು ಉಲ್ಲೇಖನ ಮಾಡ್ತಾ ಇದ್ವಿ ನಾವು. ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಳ್ಳಿಲ್ಲ, ಭ್ರಷ್ಟಾಚಾರವನ್ನು ತೊಲಗಿಸ್ಲಿಕ್ಕೋಸ್ಕರ. ಯಾವ ಸಾಮಾನ್ಯ ವ್ಯಕ್ತಿಗಳಿಗೆ ಸೇರ್ಬೇಕಾಗಿರುವಂತ ಹಣ, ವಾಲ್ಮೀಕಿ ಸಮುದಾಯಕ್ಕೆ ಸೇರ್ಬೇಕಾಗಿರುವಂತ ಹಣ 187 ಕೋಟಿ. ಈ 100
ನೀ ಕಾರಿವ ಬಿಡನೆಂದು ರಾಜ್ಯಗಳಿಳಿಯಲ್ ಆರಲಿ ಗದ್ದುಗೆ ಮುಕುಟಗಳು, ಮುತ್ತುಗೆ ಹಾಕಲಿ ಸೈನಿಕರೆಲ್ಲ.
ನಮ್ ಜೊತೆ ಸುನಿಲ್ ಕುಮಾರ್ ಇದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಸರ್, ಇದರಲ್ಲಿ ಸೋಮಣ್ಣ ಅವರು ಕೂಡ ಇದ್ದಾರೆ. ಬಿಜೆಪಿಯಲ್ಲೇ ಸಾಕಷ್ಟು ಒಡಕಿದೆ, ಯೋಗೇಶ್ವರ್ ಬರ್ತಾರಾ, ಯತ್ನಾಳ್ ಅವ್ರು ಬರ್ತಾರಾ ಅನ್ನುವಂಥದ್ದು. ಏನ್ ಹೇಳಕ್ ಬಯಸ್ತೀರಿ ಸರ್? ಪಾದಯಾತ್ರೆ ಹೇಗೆ ಆಗಬಹುದು ಅಂತ, ಸಕ್ಸಸ್ಫುಲ್ ಆಗತ್ತಾ?
ಪಾದಯಾತ್ರೆ ಯಶಸ್ಸಾಗಿ ಆಗುತ್ತೆ. ಎಲ್ಲ ನಮ್ಮ ನಾಯಕರು ಪಾಲ್ಗೊಳ್ತಾರೆ. ಪಾದಯಾತ್ರೆ ಮುಗಿಯೋದ್ರೊಳಗೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ತಾರೆ.
ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡಕ್ ಮಾಡ್ತಾ ಇರೋ ಪ್ರಯತ್ನ ಇದು, ಇಶ್ಯೂನೇ ಇಲ್ಲ ಅಂತಾರೆ.
ಆ ರೀತಿ ಇದ್ದಿದ್ರೆ ಸದನದಲ್ಲಿ ಚರ್ಚೆ ಮಾಡಬೇಕಾಗಿತ್ತು ಅವರು. ಸದನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ದಲೆ ಪಲಾಯನವನ್ನು ಮಾಡಿರೋದು ಅವರು.
ನಮ್ ಜೊತೆ ಸುನಿಲ್ ಕುಮಾರ್ ಇದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಬಿಜೆಪಿಯಲ್ಲೇ ಸಾಕಷ್ಟು ಒಡಕಿದೆ, ಯೋಗೇಶ್ವರ್ ಬರ್ತಾರಾ, ಯತ್ನಾಳ್ ಅವ್ರು ಬರ್ತಾರಾ ಅನ್ನುವಂಥದ್ದು. ಏನ್ ಹೇಳಕ್ ಬಯಸ್ತೀರಿ ಸರ್? ಪಾದಯಾತ್ರೆ ಹೇಗೆ ಆಗಬಹುದು ಅಂತ, ಸಕ್ಸಸ್ಫುಲ್ ಆಗತ್ತಾ?
ಪಾದಯಾತ್ರೆ ಯಶಸ್ಸಾಗಿ ಆಗುತ್ತೆ. ಎಲ್ಲ ನಮ್ಮ ನಾಯಕರು ಪಾಲ್ಗೊಳ್ತಾರೆ. ಪಾದಯಾತ್ರೆ ಮುಗಿಯೋದ್ರೊಳಗೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ತಾರೆ.
ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡಕ್ ಮಾಡ್ತಾ ಇರೋ ಪ್ರಯತ್ನ ಇದು, ಇಶ್ಯೂನೇ ಇಲ್ಲ ಅಂತಾರೆ.
ಆ ರೀತಿ ಇದ್ದಿದ್ರೆ ಸದನದಲ್ಲಿ ಚರ್ಚೆ ಮಾಡಬೇಕಾಗಿತ್ತು ಅವರು. ಸದನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ದಲೆ ಪಲಾಯನವನ್ನು ಮಾಡಿರೋದು ಅವರು.
ಮಾಡಬಾರ್ದನ್ನ ಮಾಡಿದ್ದೀರಿ. ಆ ಕುಟುಂಬಕ್ಕೆ ಶಕ್ತಿ ಕೊಡ್ಬೇಕಂತ ನಿಮ್ ಜವಾಬ್ದಾರಿ ಇದೆ ಅಂತ ಹೇಳಿ ಎಚ್ಚರಿಸುವಂತ ಕೆಲಸವನ್ನು ನಾವು ಮಾಡಿದ್ವಿ. ಸರ್ಕಾರ ಇದಕ್ಕೆ ಬಗ್ಲಿಲ್ಲ, ಸರ್ಕಾರ ಬಗ್ಲಿಲ್ಲ. ಆದ್ರೆ ಒಂದ್ ಮಾತನ್ನ ಉಲ್ಲೇಖ ಮಾಡಿದ್ರು, 187 ಕೋಟಿ, 187 ಕೋಟಿ, 187 ಕೋಟಿ ಅಂತೇಳಿ ಬಾಯಿ ಬಡ್ಕೊಳ್ತಾ ಇದ್ರಲ್ರಿ. 187 ಕೋಟಿ ಅಲ್ಲ, 89 ಕೋಟಿ ಅಂತ ಹೇಳಿ ಮೊನ್ನೆ ಮುಖ್ಯಮಂತ್ರಿಗಳು ಸದನದಲ್ಲಿ ಉಲ್ಲೇಖ ಮಾಡಿದ್ರು. ಹಾಗಾದ್ರೆ ಒಪ್ಕೊಂಡು ಬಿಟ್ಟಿದ್ದಾರೆ ಅವರು. 187 ಕೋಟಿ ಹಗರಣ ಆಗಿರೋದು ಸತ್ಯ, 89 ಕೋಟಿ ಇದನ್ನ ಬೇರೆ ರೀತಿಯೊಳಗಡೆ ಖಾತೆಗಳಿಗೆ ಬದಲಾವಣೆ ಆಗಿದೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಒಪ್ಕೊಂಡ ಮೇಲೆ ರಾಜೀನಾಮೆ ಕೊಡ್ಬೇಕಾರಂತದ್ದು ಅವರ ಜವಾಬ್ದಾರಿ. ಯಾಕೆ ಅಂತ ಹೇಳಿದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರಿಗೆ ಸೇರಿರುವಂತದ್ದು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರ ಮುಗಿನಾಡಿಯೊಳಗೆ ಬರುವಂತದ್ದು, ಅವರೇ ಅದನ್ನ ನಿರ್ವಹಣೆ ಮಾಡ್ತಾ ಇರುವಂತದ್ದು. ಹೀಗಿರುವಂತ ಸಂದರ್ಭದಲ್ಲಿ ಕೊಡ್ರಿ ರಾಜೀನಾಮೆ ಅಂತ ಹೇಳಿದ್ರೆ ಭಂಡತನದ ಪರಮಾವಧಿಗೆ ನಿಂತಿದ್ದಾರೆ. ಅವರು ಕಾಂಗ್ರೆಸ್ಸಿನ ನೇತೃತ್ವದೇ ಅಂತದ್ದು ಕಣ್ರಿ. ಯಾಕೆಂದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಫೈಜಾಬಾದಿನ ಹೈಕೋರ್ಟ್ ಒಂದು ತೀರ್ಮಾನವನ್ನ ಕೊಟ್ಟಿತ್ತು. ಏನು ತೀರ್ಮಾನ ಅಂತ ಹೇಳಿದ್ರೆ, ನೀವು ಚುನಾವಣೆಯಲ್ಲಿ ನಿಂತು ಗೆದ್ದಿದ್ದು ಅಕ್ರಮ ಅನ್ನೋಂಥ ಮಾತನ್ನು ಅವತ್ತು ನ್ಯಾಯಾಲಯ ಹೇಳ್ತು. ನ್ಯಾಯಾಲಯ ಹೇಳಿದ ಮೇಲೂ ಕೂಡ ಅವ್ರು ಮಾಡಿದ್ದೇನು ಅಂತ ಹೇಳಿದ್ರೆ, ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ರು.
ನಮ್ ಜೊತೆ ಸುನಿಲ್ ಕುಮಾರ್ ಇದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಬಿಜೆಪಿಯಲ್ಲೇ ಸಾಕಷ್ಟು ಒಡಕಿದೆ, ಯೋಗೇಶ್ವರ್ ಬರ್ತಾರಾ, ಯತ್ನಾಳ್ ಅವ್ರು ಬರ್ತಾರಾ ಅನ್ನುವಂಥದ್ದು. ಏನ್ ಹೇಳಕ್ ಬಯಸ್ತೀರಿ ಸರ್? ಪಾದಯಾತ್ರೆ ಹೇಗೆ ಆಗಬಹುದು ಅಂತ, ಸಕ್ಸಸ್ಫುಲ್ ಆಗತ್ತಾ?
ಪಾದಯಾತ್ರೆ ಯಶಸ್ಸಾಗಿ ಆಗುತ್ತೆ. ಎಲ್ಲ ನಮ್ಮ ನಾಯಕರು ಪಾಲ್ಗೊಳ್ತಾರೆ. ಪಾದಯಾತ್ರೆ ಮುಗಿಯೋದ್ರೊಳಗೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ತಾರೆ.
ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡಕ್ ಮಾಡ್ತಾ ಇರೋ ಪ್ರಯತ್ನ ಇದು, ಇಶ್ಯೂನೇ ಇಲ್ಲ ಅಂತಾರೆ.
ಆ ರೀತಿ ಇದ್ದಿದ್ರೆ ಸದನದಲ್ಲಿ ಚರ್ಚೆ ಮಾಡಬೇಕಾಗಿತ್ತು ಅವರು. ಸದನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ದಲೆ ಪಲಾಯನವನ್ನು ಮಾಡಿರೋದು ಅವರು.
ಮಾಡಬಾರ್ದನ್ನ ಮಾಡಿದ್ದೀರಿ. ಆ ಕುಟುಂಬಕ್ಕೆ ಶಕ್ತಿ ಕೊಡ್ಬೇಕಂತ ನಿಮ್ ಜವಾಬ್ದಾರಿ ಇದೆ ಅಂತ ಹೇಳಿ ಎಚ್ಚರಿಸುವಂತ ಕೆಲಸವನ್ನು ನಾವು ಮಾಡಿದ್ವಿ. ಸರ್ಕಾರ ಇದಕ್ಕೆ ಬಗ್ಲಿಲ್ಲ, ಸರ್ಕಾರ ಬಗ್ಲಿಲ್ಲ. ಆದ್ರೆ ಒಂದ್ ಮಾತನ್ನ ಉಲ್ಲೇಖ ಮಾಡಿದ್ರು, 187 ಕೋಟಿ, 187 ಕೋಟಿ, 187 ಕೋಟಿ ಅಂತೇಳಿ ಬಾಯಿ ಬಡ್ಕೊಳ್ತಾ ಇದ್ರಲ್ರಿ. 187 ಕೋಟಿ ಅಲ್ಲ, 89 ಕೋಟಿ ಅಂತ ಹೇಳಿ ಮೊನ್ನೆ ಮುಖ್ಯಮಂತ್ರಿಗಳು ಸದನದಲ್ಲಿ ಉಲ್ಲೇಖ ಮಾಡಿದ್ರು. ಹಾಗಾದ್ರೆ ಒಪ್ಕೊಂಡು ಬಿಟ್ಟಿದ್ದಾರೆ ಅವರು. 187 ಕೋಟಿ ಹಗರಣ ಆಗಿರೋದು ಸತ್ಯ, 89 ಕೋಟಿ ಇದನ್ನ ಬೇರೆ ರೀತಿಯೊಳಗಡೆ ಖಾತೆಗಳಿಗೆ ಬದಲಾವಣೆ ಆಗಿದೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಒಪ್ಕೊಂಡ ಮೇಲೆ ರಾಜೀನಾಮೆ.